ಎಲ್ಲರಿಗೂ ತರಗತಿಯ ಸ್ವಾಗತ. ಇಂದು ಏನಂತಂದ್ರೆ ನಾವು ಒಂದು ಕ್ವಶನನ್ನು ತೆಗೆದುಕೊಂಡು ಬಂದಿದ್ದೇನೆ, ಸಂವಿಧಾನ ರಿಲೇಟೆಡು. ಭಾರತ ಸಂವಿಧಾನದ ಈ ಕೆಳಗಿನ ಯಾವ ವಿಧಿಯು ಭಾರತದ ರಾಜ್ಯವನ್ನು ದಾವೆಗೆ ಗುರಿ ಮಾಡುವುದಕ್ಕೆ ಸಂಬಂಧಿಸಿದೆ? ಕ್ವಶನ್ ನೋಡ್ರಿ, ಆಲ್ಮೋಸ್ಟ್ ಅಂದ್ರೆ ಅದು ಕನ್ಫ್ಯೂಸ್ ಇದೆ. ಇದೇನಂದ್ರೆ ಗ್ರೂಪ್ ಸಿ ಏನೇ ಬಂದಿದೆ. ಭಾರತದ ಸಂವಿಧಾನವನ್ನು ಏನಂತಂದ್ರೆ ಭಾರತದ ಯಾವ ವಿಧಿಯು ಏನಂತಂದ್ರೆ ರಾಜ್ಯಗಳ ದಾವೆಗೆ ಏನಂದ್ರೆ ಗುರಿ ಮಾಡಿಕೊಡ್ತದೆ. ಒಂದನೇ ವಿಧಿ ನೋಡ್ರಿ ಏನಂತಂದ್ರೆ ಒಂದು ಆಪ್ಷನ್ನು ನೂರನೇ ವಿಧಿ, ಎರಡನೇದು ಎರಡು ನೂರನೇ ವಿಧಿ, ಮೂರನೇದು ಮುನ್ನೂರನೇ ವಿಧಿ, ನಾಲ್ಕನೇದು ಏನಂತಂದ್ರೆ ಮುನ್ನೂರ ಮೂವತ್ತನೇ ವಿಧಿ. ಆಲ್ಮೋಸ್ಟ್ ಅಂದ್ರೆ ನಾವು ಈಸಿಯಾಗಿ ಏನಂತಂದ್ರೆ ಮೂರು ಆಪ್ಷನನ್ನು ಈಸಿಯಾಗಿ ತೆಗೆದಾಕ್ಬೋದು ರೀ. ಈಗ ನೋಡ್ರಿ ಏನಂತಂದ್ರೆ ನೂರನೇ ವಿಧಿ ಏನು ಹೇಳುತ್ತಂತಂದ್ರೆ ಲೋಕಸಭೆ ಮತ್ತು ರಾಜ್ಯಸಭೆಯ ಏನಂತಂದ್ರೆ ಕೋರಂ ಬಗ್ಗೆ ತಿಳಿಸಿಕೊಡ್ತದೆ. ಕೋರಂ ಮೀನ್ಸ್ ಏನಂತಂದ್ರೆ ಸಮಿತಿ ಏನಂತ ಸಭೆಗೆ ಏನಂತಂದ್ರೆ ಅಟೆಂಡ್ ಆಗ್ಬೇಕಂತಂದ್ರೆ ಎಷ್ಟು ಮಂದಿ ಇರಬೇಕು, ಒನ್ ಬಾರ್ ಟೆನ್ ಅಷ್ಟು ಏನಂತಂದ್ರೆ ಏನಂದ್ರೆ ಅಟೆಂಡ್ ಆಗಿರ್ಬೇಕಂತ ಹೇಳ್ತದ್ರಿ. ಅದೇ ರೀತಿ ಅಂದ್ರೆ ಎರಡು ನೂರನೇ ವಿಧಿ ಏನು ಹೇಳುತ್ತಂತಂದ್ರೆ ಇದು ವಿವೇಚನಾಧಿಕಾರ. ಯಾರದು? ರಾಜ್ಯಪಾಲರ ರಾಜ್ಯಪಾಲರ ವಿವೇಚನಾಧಿಕಾರ ವಿವೇಚನಾ ಅಧಿಕಾರ ವಿವೇಚನಾಧಿಕಾರ ಬಗ್ಗೆ ತಿಳಿಸಿಕೊಡ್ತದೆ. ವಿವೇಚನಾಧಿಕಾರದ ಬಗ್ಗೆ ಏನಂದ್ರೆ ತಿಳಿಸಿಕೊಡ್ತದೆ. ಅದೇ ರೀತಿ ಏನಂತಂದ್ರೆ ನಾವು ನಾಲ್ಕನೇ ಆಪ್ಷನ್ ನೋಡ್ರಿ, ಮುನ್ನೂರ ಮೂವತ್ತನೇ ಏನಂದ್ರೆ ಆರ್ಟಿಕಲ್ ಏನು ಹೇಳ್ಕೊಡ್ತಂತಂದ್ರೆ ಇದು ಏನಂತಂದ್ರೆ ಎಸ್ ಸಿ ಎಸ್ ಟಿ ಏನಂತಂದ್ರೆ ಲೋಕಸಭೆಯಲ್ಲಿ ಏನಂದ್ರೆ ಮೀಸಲಾತಿ ಬಗ್ಗೆ ತಿಳಿಸಿಕೊಡುತ್ತದೆ. ಯಾವುದು? ಮುನ್ನೂರ ಮೂವತ್ತನೇ. ಇತ್ತೀಚೆಗೆ ನೋಡ್ರಿ ಏನಂತಂದ್ರೆ ನೂರ ನಾಲ್ಕನೇ ಏನಂತಂದ್ರೆ ತಿದ್ದುಪಡಿ ಮುಖಾಂತರ ಏನಂದ್ರೆ ಲೋಕಸಭೆಯಲ್ಲಿ ಏನಂತ ಮತ್ತು ರಾಜ್ಯಸಭೆಯಲ್ಲಿ ಲೋಕಸಭೆಯಲ್ಲಿ ಏನಂತಂದ್ರೆ ಎಸ್ ಸಿ ಎಸ್ ಟಿ ಏನಂದ್ರೆ ತಿದ್ದುಪಡಿಯನ್ನು ಮುಂದುವರಿಸಲಾಗಿದೆ. ಅಷ್ಟು ಎಪ್ಪತ್ತರಿಂದ ಎಂಬತ್ತು ವರ್ಷಗಳ ಕಾಲ, ಹೌದಲ್ರಿ? ಆದರೆ ಏನಂತಂದ್ರೆ ಆಂಗ್ಲೋ ಇಂಡಿಯನ್ನರಿಗೆ, ಯಾರಿಗೆ? ಆಂಗ್ಲೋ ಇಂಡಿಯನ್ನರಿಗೆ ಇದ್ದ ಮೀಸಲಾತಿಯನ್ನು ಏನಂತಂದ್ರೆ ತೆಗೆದು ಹಾಕಲಾಗಿದೆ. ಯಾರಿಗೆ? ಆಂಗ್ಲೋ ಇಂಡಿಯನ್ನರಿಗೆ. ಎಷ್ಟು ಮಂದಿ ನೇಮಕ ಮಾಡ್ತಾರೆ ಹೇಳ್ರಿ? ಲೋಕಸಭೆಯಲ್ಲಿ ಇಬ್ಬರಿಗೆ ಮತ್ತು ವಿಧಾನಸಭೆಯಲ್ಲಿ ಇಬ್ಬರಿಗೆ ಏನಂತ ಅದನ್ನು ತೆಗೆದು ಹಾಕಲಾಗಿದೆ. ಈಗ ಗೊತ್ತಾಯ್ತು ರೀ ಏನಂದ್ರೆ ಈ ಮೂರು ಆಪ್ಷನ್ ಬಗ್ಗೆ ಗೊತ್ತಾಯ್ತು. ಈಗ ಮೂರು ಆಪ್ಷನ್ ಬಗ್ಗೆ ಗೊತ್ತಾಯ್ತಂದ್ರೆ ಉಳಿದ ಆನ್ಸರ್ ಏನಾಗಿರುತ್ತೆ ಹೇಳ್ರಿ? ಮುನ್ನೂರನೇ ವಿಧಿ. ಮುನ್ನೂರನೇ ವಿಧಿ ಏನು ಹೇಳುತ್ತಂತಂದ್ರೆ ಯಾವುದೇನಂತಂದ್ರೆ ರಾಜ್ಯಗಳಂದ್ರೆ ದಾವೆಗಳು ಹೂಡ್ಬೇಕಂತ ಹೇಳ್ರಿ. ಈಗ ನೋಡ್ರಿ ಏನಂತಂದ್ರೆ ನಾವೇನಂತಂದ್ರೆ ನಮ್ಮ ಸರ್ಕಾರ ಅಂತ ಹೇಳ್ಕರಿ, ಯಾವುದು? ಕರ್ನಾಟಕ ಸರ್ಕಾರ ಏನಂತಂದ್ರೆ ಒಂದು ಏನಂತಂದ್ರೆ ಯಾವ ವ್ಯಕ್ತಿ ಏನಂದ್ರೆ ಕರ್ನಾಟಕ ಸರ್ಕಾರ ವಿರುದ್ಧ ಏನಂತಂದ್ರೆ ಹೂಡಿಕೆ ಏನಂದ್ರೆ ದಾವೆ ಹೂಡಿದಾನೆ ಅಥವಾ ಏನಂದ್ರೆ ಮೇಲ್ಮನವಿ ಸಲ್ಲಿಸಿದಾನೆ, ಅದಕ್ಕೆ ಸಂಬಂಧಪಟ್ಟಾಗ ಅಂದ್ರೆ ವಿಚಾರಣೆ ನಡಿಬೇಕಲ್ರಿ. ವಿಚಾರಣೆ ನಡಿಬೇಕಂತಂದ್ರೆ ಯಾರ ಹೆಸರಲ್ಲಿ ನಡೀತದೆ ಹೇಳ್ರಿ? ನಮ್ಮ ಸರ್ಕಾರದ, ಯಾವುದು? ಕರ್ನಾಟಕ ರಾಜ್ಯದ ಸರ್ಕಾರ. ಕೆಲವೊಂದಿಷ್ಟು ಮೊಕದ್ದಮೆಗಳು ಬರ್ತಾರೆ. ಯಾಕಂತಂದ್ರೆ ಈಗ ಗೋಲಕ್ನಾಥ್ ಬರ್ತಾರೆ, ಅಥವಾ ಏನಂತಂದ್ರೆ ಕೇಶವಾನಂದ ಭಾರತಿ. ಇಲ್ಲಿ ನೋಡ್ರಿ, ಕೇಶವಾನಂದ ಭಾರತಿ ವರ್ಸಸ್ ಕೇರಳ ಸರ್ಕಾರ. ಹಿಂಗಂದ್ರೆ ಆ ಸರ್ಕಾರ ನೇತೃತ್ವ ವಹಿಸಿರುತ್ತೆ ಅವ್ರ ವಿರುದ್ಧ ಏನಂತಂದ್ರೆ ಈಗ ಏನಂತಾರೆ ಇಂಥ ದಾವೆಗಳೇನಂತ ಕರಿತೀವಿ ಅಂತಂದ್ರೆ ಎಷ್ಟು ಆರ್ಟಿಕಲ್ ಹೇಳ್ಕೊಡ್ತಂದ್ರೆ ಮುನ್ನೂರನೇ ಆರ್ಟಿಕಲ್ ಹೇಳ್ಕೊಡ್ತದೆ. ನಮ್ಮ ತರಗತಿ ಇಷ್ಟ ಆದರೆ ಏನಾದ್ರು ಸಬ್ಸ್ಕ್ರೈಬ್ ಮಾಡೋಂತ ತಿಳಿಸುತ್ತಾ ಹೀಗೆ ತರಗತಿಯನ್ನು ಮುಕ್ತಾಯಗೊಳಿಸೋಣ.